ಕೋಲಾರ ಲೋಕಸಭಾ ಕ್ಷೇತ್ರದ ಚುನಾವಣೆಯಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿಯಿಂದ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗೆ 7,000 ಮತಗಳು ಹಿನ್ನಡೆಯಾಗಿದೆ. ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ MC Sudhakar ಅವರ ಸ್ವಂತ ಕ್ಷೇತ್ರ ಚಿಂತಾಮಣಿ. ಅಲ್ಲಿ 2013ರಲ್ಲಿ ನಡೆದ ವಿಧಾನಸಭಾ ಚುನಾವಣೆಯಲ್ಲಿ ಸುಧಾಕರ್ ಅವರು 29,000 ಮತಗಳ ಅಂತರದಿಂದ ಗೆದ್ದಿದ್ದರು. ಅದೇ ಲೋಕಸಭಾ ಚುನಾವಣೆಯಲ್ಲಿ ಮತ್ತೆ ಕಾಂಗ್ರೆಸ್ಗೆ 7,000 ಮತಗಳು ಹಿನ್ನಡೆ ಆಗಿದೆ. ಆ 7,000 ಮತಗಳು JDS ಅಭ್ಯರ್ಥಿ ಮಹೇಶ್ ಬಾಬು ಅವ್ರಿಗೆ ಹೋಗೈತೆ. ಅಂದರೆ ಇದೊಂಥರ ಸಚಿವರಾಗಿರ್ತಕ್ಕಂಥ ಸುಧಾಕರ್ ಅವರಿಗೆ ತುಂಬ ಹಿನ್ನಡೆ ಅಂತ ಕ್ಷೇತ್ರದಲ್ಲಿ ಮಾತನಾಡ್ತಿದ್ದಾರೆ. ಮತ್ತೊಂದು ಕಡೆ ಅವರು ಒಂದು ವರ್ಷದಲ್ಲಿ ಹಲವಾರು ಅಭಿವೃದ್ಧಿ ಕಾರ್ಯಕ್ರಮಗಳು ನಡೆಸಿದ್ರು, ಗ್ಯಾರಂಟಿ ಯೋಜನೆಗಳು ಕೊಟ್ಟರೂ ಕೂಡ ಚಿಂತಾಮಣಿ ಕ್ಷೇತ್ರದಲ್ಲಿ 7,000 ಮತಗಳು ಕಾಂಗ್ರೆಸ್ ಅಭ್ಯರ್ಥಿಗೆ ಹಿನ್ನಡೆ ಆಗಿದೆ. ಹೇಗೆ ಹಿನ್ನಡೆ ಆಗಿತ್ತು ಅಂತಂದರೆ, ಹಿಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಚಿಂತಾಮಣಿ ನಗರದಿಂದ 13,000 ಮತಗಳು ಲೀಡ್ ಕೊಟ್ಟಿತ್ತು ಕಾಂಗ್ರೆಸ್ ಅಭ್ಯರ್ಥಿ MC Sudhakar ಅವರಿಗೆ. ಈ ಸಾರಿ ಕೇವಲ 2,000 ಮತಗಳು ಮಾತ್ರ ಕಾಂಗ್ರೆಸ್ಗೆ ಲೀಡ್ ಕೊಟ್ಟೈತೆ ನಗರದಲ್ಲಿ. ಗ್ರಾಮಾಂತರದಲ್ಲಿ ಹೆಚ್ಚಾಗಿ ಮೈತ್ರಿ ಅಭ್ಯರ್ಥಿ JDS BJP ಮೈತ್ರಿ ಅಭ್ಯರ್ಥಿಗೆ ಹೆಚ್ಚಿನ ಮತಗಳು ಪಡೆದಿರ್ತಾರೆ. ಒಬ್ಬ ಸಚಿವರಾಗಿ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಲ್ಲಿ ಹಿಂದಿನ ಗೆದ್ದಾಗ 29 ಪ್ಲಸ್ ಈಗ ಹಿನ್ನಡೆ 7,000, 36,000 ಮತಗಳು ಸಚಿವರಿಗೆ ಹಿನ್ನಡೆ ಆಗಿದೆ. ಕ್ಷೇತ್ರದಲ್ಲಿ ತುಂಬ ತುಂಬ ಹಿನ್ನಡೆ ಆಗಿದೆ. ಅವರ ಸರ್ಕಾರ ನೀಡಿರ್ತಕ್ಕಂಥ ಗ್ಯಾರಂಟಿಗಳಾಗಲಿ ಅವೇನು ಕೆಲಸ ಮಾಡ್ತಾ ಇಲ್ಲ ಅನ್ನೋದನ್ನು ಜನ ಎತ್ತಿ ತೋರಿಸಿದ್ದಾರೆ. ಮೈತ್ರಿ ಅಭ್ಯರ್ಥಿ ಮಹೇಶ್ ಬಾಬುಗೆ 7,000 ಮತಗಳು ಲೀಡ್ ಕೊಟ್ಟೈತೆ ಚಿಂತಾಮಣಿಯಲ್ಲಿ. ಒಬ್ಬ ಸಚಿವರಿರ್ತಕ್ಕಂಥ ಸ್ಥಾನದಲ್ಲಿನೇ ಕಾಂಗ್ರೆಸ್ ಪಕ್ಷ ಭಾಳ ಹೀನಾಯವಾಗೈತೆ ಅಂತಂದರೆ ಸರ್ಕಾರ ಮಾಡಿರ್ತಕ್ಕಂಥ ಗ್ಯಾರಂಟಿ ಯೋಜನೆಗಳು ಕೆಲಸ ಮಾಡ್ತಾ ಇಲ್ಲ ಅನ್ನೋದಕ್ಕೆ ಒಬ್ಬ ಸಚಿವರ ಸ್ಥಾನವನ್ನು ನಾವು ಹೇಳ್ಬೋದು.